ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿಗೆ ಸೋಲಾರ್ ಪ್ಲಾಂಟ್ನಲ್ಲಿ ಕಳೆ ಹೊಡೆಯುವುದಕ್ಕೆ ನಮ್ಮ ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಅನ್ನು ಕೊಟ್ಟಿದ್ದೇವೆ. ಇದು ಇಪ್ಪತ್ತೆರಡು H P gearless mini tractor. ಯಾರು ಬೇಕಾದ್ರೂ ಓಡಿಸ್ಬೋದು. ಇದು ಗೇರ್ ಇರೋದಿಲ್ಲ. ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಇದು ಹೈಡ್ರೋ ಟ್ರಾನ್ಸ್ಮಿಷನ್ ಇರೋದ್ರಿಂದ ಗೇರ್ ಬಾಕ್ಸೇ ಇರೋದಿಲ್ಲ. ಜಸ್ಟ್ ಒಂದು ಪೆಡಲ್ ಮುಂದೆ ತುಳಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಮತ್ತೆ ಕಳೆ ಹೊಡೆಯೋದು ಎರಡು ಗಾಲಿ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿ ಇದೆ. ಇಪ್ಪತ್ತೆರಡು ಎಚ್ ಪಿ ಪೆಟ್ರೋಲ್ ಇಂಜಿನ್ ಆಗಿರ್ತದೆ. ಇದು ಒಂದು ಎಕರೆಗೆ ಆರ್ನೂರು ರೂಪಾಯಲ್ಲಿ ಕಳೆ ಹೊಡಿಬಹುದು. ಯಾವುದೇ ಪ್ರದೇಶದಲ್ಲಿ, ತೋಟದಲ್ಲಿ ಹೊಡಿಬಹುದು, ಸೋಲಾರ್ ಪ್ಲಾಂಟ್ ನಲ್ಲಿ ಹೊಡಿಬಹುದು. ಅಡಿಕೆ, ತೆಂಗು, ದ್ರಾಕ್ಷಿ, ದಾಳಿಂಬೆ ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಕಳೆ ಹೊಡಿಲಿಕ್ಕೆ ಇದು ವೆರಿ ಬೆಸ್ಟ್ ಮಷಿನ್ನು. ಯಾರು ಬೇಕಾದ್ರೂ ಓಡಿಸ್ಬೋದು. ಇದು ಕಂಪನಿ ಪ್ರೈಸು ಐದು ಲಕ್ಷ ನಲವತ್ತು ಸಾವಿರ ಇದೆ. ಒಂದು ಲಕ್ಷ ಐವತ್ತು ಸಾವಿರ ಡಿಸ್ಕೌಂಟ್ ಹೋಗಿ ಮೂರು ತೊಂಬತ್ತಾಗುತ್ತೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ಪೈರ್ ಎದ್ದಂಗೆ ಹೊಡಿಬೋದು. ಈಗಾಗಲೇ ಕರ್ನಾಟಕದಾದ್ಯಂತ ಎಂಬತ್ತೈದು ಗಾಡಿ ಕೊಟ್ಟಿದ್ದೇವೆ. ಬೆಂಗಳೂರಿಂದ ಹಾಗೂ ದಾವಣಗೆರೆಯಿಂದ ಕೊಡ್ತೇವೆ. ಹಾವೇರಿ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಕೋಲಾರ, ಮೈಸೂರು, ಚಾಮರಾಜನಗರ, ಗುಂಡ್ಲುಪೇಟೆ, ಹೊಸೂರು, ಕೃಷ್ಣಗಿರಿ ಎಲ್ಲ ಕಡೆ ಕೊಟ್ಟಿದ್ದೇವೆ. ಡೆಲಿವರಿ ಡೆಮಾನ್ಸ್ಟ್ರೇಷನ್ ಫ್ರೀ ಇರುತ್ತೆ. ಒಂದು ವರ್ಷ ವಾರಂಟಿ ಇರುತ್ತೆ. ಏನಾದರೂ ರಿಪೇರಿ ಬಂದ್ರೆ, ಇದರಲ್ಲಿ ಏನೂ ತ- ದೊಡ್ಡ ರಿಪೇರಿ ಬರೋದಿಲ್ಲ. ಬ್ಲೇಡು ಬೆಲ್ಟು ಹೋಗ್ತದೆ ತಿರುಗಿ ತಿರುಗಿ. ಬ್ಲೇಡು ಬೆಲ್ಟು ಅವರೇ ಹಾಕೊಳ್ಬೋದು ಅಥವಾ ನಮ್ಮ ಹುಡುಗರು ಕಳಿಸಿ ಹಾಕಿ ಕೊಡ್ತೇವೆ. ಆನ್ ಸ್ಪಾಟ್ ಬಂದು ರಿಪೇರಿ ಮಾಡಿ ಕೊಡ್ತೇವೆ. ಇದು ಹೆಣ್ಮಕ್ಳು ಓಡಿಸ್ಬೋದು. ನೋಡಿ, ಇವರು ತಗೊಂಡಿದ್ದಾರಲ್ಲ, ಓಡಿಸ್ತಿದ್ದಾರೆ. ತುಂಬಾ ಜನ ಹೆಣ್ಮಕ್ಳು ಕೂಡ ಓಡಿಸ್ತಾರೆ. ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಯಾರು ಬೇಕಾದ್ರೂ ಓಡಿಸ್ಬೋದು. ಯಜಮಾನರು ಓಡಿಸ್ಬೋದು, ಅರವತ್ತೈದು ಎಪ್ಪತ್ತು ವರ್ಷದ ಯಜಮಾನರು ಓಡಿಸ್ಬೋದು, ಹೆಣ್ಮಕ್ಳು ಹೊಡಿಬೋದು, ಹನ್ನ ಹನ್ನೆರಡು ಮೂರು ವರ್ಷದ ಮಕ್ಕಳು ಹೊಡಿಬೋದು. ಸುಲಭವಾಗಿ ಕಳೆ ಹೊಡಿಬೋದು. ನಾಲ್ಕು ಐದು ಅಡಿ ಹತ್ರ ಕಳೆ ಇದ್ರೆ ಹೊಡೆಯುತ್ತೆ. ಅಡಿಕೆ, ತೆಂಗು, ದ್ರಾಕ್ಷಿ, ದಾಳಿಂಬೆ ಎಲ್ಲ ಬಗೆಯ ತೋಟಗಾರಿಕೆ ಬೆಳೆಗಳಲ್ಲಿ ಹೊಡಿಬಹುದು. ಮತ್ತೆ ಸೋಲಾರ್ ಪ್ಲಾಂಟ್ನವರು ಕೂಡ ಈಗೀಗ ತಗೊಳ್ತಿದ್ದಾರೆ. ದಾವಣಗೆರೆ ಒಂದ್ ಕಡೆ ಸೋಲಾರ್ ಪ್ಲಾಂಟಿಗೆ ಕೊಟ್ಟಿದ್ದೇವೆ. ಈಗ ಪಾವಗಡಕ್ಕೆ ಇದು ಎರಡನೇ ಗಾಡಿ ಸೋಲಾರ್ ಪ್ಲಾಂಟ್ಗೆ. ಒಂದು ಎಕರೆಯಲ್ಲಿ ಆರ್ನೂರು ರೂಪಾಯಿ ಕಳೆ ಹೊಡಿಬಹುದು. ಎಲ್ಲಿ ಬೇಕಾದ್ರೂ ಹೊಡಿಬಹುದು. ಅಡಿಕೆ, ತೆಂಗು, ದ್ರಾಕ್ಷಿ, ದಾಳಿಂಬೆ ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಲು ಈಗಾಗಲೇ ತುಂಬಾ ಜನ ಖರೀದಿಸಿದ್ದಾರೆ. ನಮ್ಮಲ್ಲಿ ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಸ್ಟಬಲ್ ಮೂವರ್ಗಳು, ಫ್ಲೈಲ್ ಮೂವರ್ಗಳು, ಹಲವಾರು ಮಾದರಿಯ ಕಳೆ ಹೊಡೆಯುವ ಯಂತ್ರಗಳು ದೊರೆಯುತ್ತವೆ. ಒಂದು ಎಕರೆಯಿಂದ ಐವತ್ತು ಎಕರೆವರೆಗೂ ನಾವು ಕಳೆ ಹೊಡೆಯುವ ಯಂತ್ರಗಳನ್ನು ಪೂರೈಸುತ್ತೇವೆ. ತಾವು ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಅಥವಾ ಗೂಗಲ್ನಲ್ಲಿ M G K solar trap dot com ಅಂತ ಹುಡುಕಿದರೆ ನಮ್ಮ ವೆಬ್ಸೈಟ್ ಬರುತ್ತದೆ. ಅಥವಾ ಯೂಟ್ಯೂಬ್ನಲ್ಲಿ ನೀವು ಕರಿಬಸಪ್ಪ ಎಂ ಜಿ ಅಂತ ಹುಡುಕಿದರೆ ಇನ್ನೂರ ಎಂ ಇನ್ನೂರ ಮೂವತ್ತಕ್ಕೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಸಿಗುತ್ತವೆ. ದಯವಿಟ್ಟು ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆಯಬಹುದು. ತಮ್ಮ ಜಿಲ್ಲೆಯ ಹೆಸರನ್ನು ಇದೇ ನಂಬರಿಗೆ ವಾಟ್ಸಪ್ನಲ್ಲಿ ಬರೆದರೆ ತಮ್ಮ ಜಿಲ್ಲೆಯಲ್ಲಿ ಖರೀದಿಸಿದ ರೈತರ ನಂಬರ್ ಕೊಡುತ್ತೇವೆ. ಆಸಕ್ತರು ರೈತರ ತೋಟಗಳಿಗೆ ಹೋಗಿ ನೋಡಿ ಬಂದು ಕೂಡ ಖರೀದಿಸಬಹುದು.
ಜೀರೋ ಕಲ್ಟಿವೇಶನ್ ಮಾಡಲು, ಅಡಿಕೆ ತೆಂಗು ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಲು ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಇದು ಎಲೆಕ್ಟ್ರಿಕ್ ಡಂಪರ್, ಕರೆಂಟಿಂದ ಚಾರ್ಜ್ ಮಾಡಿಕೊಂಡು ಡಂಪ್ ಮಾಡ್ಬೋದು. ಇದು ಸ್ಟ್ರಿಂಗ್ ಟ್ರಿಮ್ಮರ್, ನಾವು ಪುಷ್ ಮಾಡಿ ಹೊಡೆಯೋದು. ಇದು made in U S A mini tractor. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.